ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ ಇನ್ನೊಂದು ಬಿಡದಿ ಟೌನ್ಶಿಪ್ ವಿಚಾರದಲ್ಲಿ ನೀವು ನಿಮ್ಮ ತಾಯಿಯವರು ಪರಿಹಾರಕ್ಕೆ ಅರ್ಜಿ ಅಂತ ಅಂತೇಳಿ ಖುದ್ದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ ಈ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಯಾವ ಪಾಪ ಅಧಿಕಾರಿ ಅಥವಾ ಆ ಪ್ರಾಧಿಕಾರದ ಯಾವ ಕೆಲವೊಂದಷ್ಟು ವ್ಯಕ್ತಿಗಳು ಅದು ಏನು ತಪ್ಪು ಮಾಹಿತಿ ಕೊಟ್ಟರು ಏನೋ ನನಗೆ ಗೊತ್ತಿಲ್ಲ ಅದನ್ನೇ ಮುಂದಿಟ್ಕೊಂಡು ಅಲ್ಲೆಲ್ಲೋ ಬಿಡದಿ ಟೌನ್ಶಿಪ್ ವಿಚಾರವಾಗಿ ರೈತರ ಮುಂದೆ ಒಂದು ಕಡೆ ಹೇಳಿಕೆ ಕೊಡ್ತಾರೆ ಮತ್ತೊಂದು ಕಡೆ ಪ್ರೆಸ್ ಮೀಟಲ್ಲಿ ಕೂತ್ಕೊಂಡು ಅನಿತಾ ಕುಮಾರಸ್ವಾಮಿ ಅವರ ಹೆಸರಲ್ಲಿ ಜಮೀನಿದೆ ಈ ರೀತಿ ಪರಿಹಾರಕ್ಕೋಸ್ಕರ ಒಂದು ಅರ್ಜಿ ಕೊಟ್ಟಿದ್ದಾರೆ ನನಗೆ ಒಳ್ಳೆ ದುಡ್ಡು ಸಿಕ್ಕಲಿ ಅಂತ ಪರಿಹಾರಕ್ಕೋಸ್ಕರ ಅಂತ ಏನು ಮಾನ್ಯ ಉಪ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಉಪಮುಖ್ಯಮಂತ್ರಿಗಳಿಗೆ ನಿಮ್ಮ ಮಾಧ್ಯಮದ ಮೂಲಕ ನಾನು ಸವಾಲನ್ನು ಆಗ್ತೇನೆ ನಾನು ಸವಾಲನ್ನು ಹಾಕ್ತೇನೆ ನೇರವಾಗಿ ಅವ್ರಿಗೆ ಸವಾಲನ್ನು ಹಾಕ್ತೇನೆ ಆ ರೀತಿ ಏನಾದರೂ ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು ಭೂಮಿಯ ಪರಿಹಾರದ ವಿಚಾರಕ್ಕಾಗಲಿ ಸ್ವಾಧೀನ ಪಡಿಸ್ಕೊಳ್ತಕ್ಕಂಥದ್ದು ವಿಚಾರಕ್ಕಾಗಲಿ ಏನಾದರೂ ಅರ್ಜಿಯನ್ನು ಕೊಟ್ಟಿದ್ದಾಗಿದ್ದರೆ ಆ ಏನು ಕೃಷಿ ಜಮೀನು ಭಾಳ ವರ್ಷಗಳಿಂದ ಇಪ್ಪತ್ತು ವರ್ಷಕ್ಕೂ ಮಿಗಿಲಾದಂಥ ಅದೊಂದು ಜಮೀನು ನಮ್ಮ ತಾಯಿಯವರ ಹೆಸರಲ್ಲಿ ಏನಿದೆ ಅದು ಸಂಪೂರ್ಣವಾಗಿ ಸಾರ್ವಜನಿಕರ ಆಸ್ತಿಗೆ ನಾವು ಸಂಪೂರ್ಣವಾಗಿ ಸರ್ಕಾರಕ್ಕೆ ಬಿಟ್ಕೊಡ್ತೀವಿ ಬಿಟ್ಕೊಟ್ಬಿಡ್ತೀವಿ ಅಲ್ಲಿರ್ತಕ್ಕಂಥ ಬಡವರು ರೈತರಿಗೆ ದಾನ ಮಾಡ್ತೀನಿ ಆಸ್ತಿನ ಆಗ್ಬೋದಾ ತಿಳ್ಕಂಡು ಮಾತಾಡಬೇಕು ಯಾಕೆಂದರೆ ಈ ರೀತಿ ಒಂದು ಘನತೆ ಸ್ಥಾನದಲ್ಲಿ ವ್ಯಕ್ತಿ ಅವ್ರ ಘನತೆಯನ್ನು ಕಳ್ಕೊಳ್ತಕ್ಕಂಥದ್ದಕ್ಕೆ ಯೋಚನೆ ಮಾಡಬೇಕಾಗ್ತದೆ ಈ ರೀತಿ ಮಾತನಾಡೋದಕ್ಕಿಂತ ಮುಂಚಿತವಾಗಿ ಸುಮ್ಮನೆ ಈ ರೀತಿಯಾದಂಥ ಹೇಳಿಕೆ ಕೊಟ್ಬಿಟ್ರೆ ಅಲ್ಲಿರ್ತಕ್ಕಂಥ ರೈತರು ಹೌದಪ್ಪ ನಾನೊಂದು ಪ್ರಶ್ನೆ ಕೇಳ್ತೀನಿ ಹೌದು ಬಿಡದಿ ಟೌನ್ಶಿಪ್ಪು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲದಲ್ಲಿ ಅವರ ಬ್ರೇನ್ ಚೈಲ್ಡ್ ಇದು ಅವರೇ ಇದಕ್ಕೆ ಮೂಲ ಪುರುಷರು ಕುಮಾರಣ್ಣ ಅವರು ಅಂತ ಹೇಳ್ತಾರೆ ಇರ್ಬೋದು ಅವತ್ತು ಕುಮಾರಣ್ಣ ಅವರು ರೈತರ ಮುಂದೆ ಪ್ರಸ್ತಾವನೆಯನ್ನು ಇಟ್ಟು ರೈತರ ಜೊತೆ ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಯಾಕೆಂದರೆ ಅವತ್ತು ಡಿ ಎಲ್ ಎಫ್ ಅವರು ಬಂದಿದ್ದರು ಎಸ್ಕ್ರೂ ಅಕೌಂಟಲ್ಲಿ ಫೋರ್ ಹಂಡ್ರೆಡ್ ಕ್ರೋರ್ಸ್ ಅಷ್ಟು ದುಡ್ಡು ಕೂಡ ಇಡಲಿಕ್ಕೆ ಎಲ್ಲ ಕೂಡ ಆಗಿತ್ತು ಸಿದ್ಧತೆ ಆಗಿತ್ತು ಬಟ್ ಯಾವಾಗ ರೈತರ ಜೊತೆ ಕೂತು ಚರ್ಚೆ ಮಾಡಿದ್ರು ಒಂದಷ್ಟು ಭಿನ್ನಾಭಿಪ್ರಾಯಗಳು ಒಂದಷ್ಟು ಈ ಪ್ರೋಸೆಂಟ್ ಕಾನ್ಸ್ ಎಲ್ಲವೂ ಕೂಡ ವ್ಯಕ್ತ ಆಯ್ತು ಆ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಅದನ್ನ ಕೈ ಬಿಟ್ರು ಈಗ ಈ ಬಿಡದಿ ಟೌನ್ಶಿಪ್ ಅಂತಕ್ಕಂಥದ್ದು ಇವತ್ತು ಮಾಡ್ತಾ ಇದ್ದಾರೆ ಇವತ್ತು ಎಷ್ಟು ಜನ ರೈತರ ಜೊತೆನಲ್ಲಿ ಆ ಭಾಗದಲ್ಲಿ ನಮ್ಮ ಬಿಡದಿ ಇರ್ಬೋದು ಈ ಕಡೆ ಬೈರ್ಮಂಗ್ಲಾ ಈ ಕಡೆ ಭಾಗದಲ್ಲೆಲ್ಲ ರೈತರ ಜೊತೆ ಎಷ್ಟು ಜನ ಹೋಗಿ ಕೂತ್ಕೊಂಡು ಕಾಂಗ್ರೆಸ್ನ ನಾಲ್ಕು ಜನ ಶಾಸಕರು ಗೆದ್ದಿದಾರಲ್ಲ ಏನಾದರೂ ರೈತರ ಜೊತೆ ಹೋಗಿ ಕೂತ್ಕೊಂಡು ಚರ್ಚೆ ಮಾಡಿದಾರ ಅವ್ರ ಮನಸ್ಸುಗಳಲ್ಲಿ ಏನಿದೆ ಇದನ್ನ ಯಾವ ರೀತಿ ನಾವು ಮುಂದುವರಿಸ್ಬೇಕಾ ಬೇಡವಾ ಇದ್ರ ಬಗ್ಗೆ ಅಟ್ಲೀಸ್ಟ್ ಹೋಗಿ ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಇಲ್ಲಿವರೆಗೂ ಮುಂದಾಗಿದ್ದಾರಾ ಎಂಥದ್ದೂ ಇಲ್ಲ ಅಲ್ಲಿ ರೈತರಿಗೆ ನಿಂತ್ಕೊಂಡು ಮಾಧ್ಯಮದಲ್ಲಿ ನೀವು ನೀವು ತೋರಿಸಿದ್ರಿ ಯಾವ ರೀತಿ ಮಾತನಾಡಿದ್ದಾರೆ ರೈತರನ್ನ ಯಾವ ರೀತಿ ಕಾಣ್ತಾರೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಎಲ್ಲವೂ ಕೂಡ ರಾಜ್ಯದ ಜನತೆ ನೋಡಿದೆ ಈ ದುರಾಂಕಾರ ಸುಳ್ಳೆ ಅವ್ರ ಮನೆ ದೇವರು ನಾವು ಯಾವುದೇ ಎಜುಕೇಶ್ನಲ್ ಇನ್ಸ್ಟಿಟ್ಯೂಷನ್ಸ್ಗಾಗಲಿ ಮಾಲಾಗಲಿ ಕಟ್ಕೊಂಡು ಬದುಕ್ತಾ ಇರೋರಲ್ಲ ನಾನು ಹೇಳ್ತಾ ಇದ್ದೀನಲ್ಲ ಏನಾರು ನಮ್ಮ ತಾಯಿಯವರು ಆ ರೀತಿ ಏನಾದರೂ ಪತ್ರ ಕೊಟ್ಟಿದ್ರು ಅಂತಕ್ಕಂಥದ್ದಾದರೆ ಮನವಿ ಸಲ್ಲಿಸಿದ್ರು ಅಂತಕ್ಕಂಥದ್ದಾದರೆ ಸಂಪೂರ್ಣ ಆ ಕೃಷಿ ಜಮೀನೇನಿದೆ ರೈತರಿಗೆ ಬಿಟ್ಕೊಡ್ತೀವಿ ಆಗ್ಬೋದಾ